ಇದೇ ಅಕ್ಟೋಬರ್ 20ನೇ ತಾರೀಕು ಆದಿತ್ಯವಾರ ಬೆಳ್ಮಣ್ಣು humanity ಕಚೇರಿಯ ಸಭಾಭವನದಲ್ಲಿ ಉಚಿತ ಶ್ರವಣ ತಪಾಸಣಾ ಶಿಬಿರ ನಡೆಯಲಿದೆ. ವೈದ್ಯರು ಹಿಯರಿಂಗ್ ಮೆಷಿನ್ ಅಳವಡಿಸಲು ಸೂಚಿಸಿದ ಆಯ್ದ ಶಿಬಿರಾರ್ಥಿಗಳಿಗೆ ಹಿಯರಿಂಗ್ ಮೆಷಿನ್ನ ವೆಚ್ಚದ 50% ಮೊತ್ತ humanity ಸಂಸ್ಥೆ ಭರಿಸಲಿದೆ. ಕಿವಿಯ ಶ್ರವಣದ ಬಗ್ಗೆ ಮತ್ತು ಈ ಶಿಬಿರದ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಜೊತೆ ಇದ್ದಾರೆ ಶ್ರೀ ಲವ ಬಂಗೇರರವರು. ಸರ್, ನಿಮಗೆ humanity ಸಂಸ್ಥೆಗೆ ಸ್ವಾಗತ.
ನನ್ನ ಹೆಸರು ಲವ ಬಂಗೇರ ಅಂತ. ನಾನು udupi ಯ ವಿಘ್ನಹರ್ತ ಸಂಸ್ಥೆಯ ಸಂಚಾಲಕನಾಗಿ ಕೆಲಸ ನಿರ್ವಹಿಸ್ತಿರ್ತೇನೆ. ಕಿವಿ ಅಂದರೆ ಮನುಷ್ಯನ ದೇಹದಲ್ಲಿ ಪಂಚೇಂದ್ರಿಯಗಳಲ್ಲಿ ಕಿವಿಯು ಸಹ ಒಂದು. ಮನುಷ್ಯನಿಗೆ ಕಣ್ಣು ಎಷ್ಟು ಮುಖ್ಯವೋ ಹಾಗೆ ಕಿವಿ ಸಹ ಅಷ್ಟೇ ಮುಖ್ಯ. ಮುಖ್ಯವಾಗಿ ಈ ಶಿಬಿರದಲ್ಲಿ ನಾವು ಕಿವಿಯ ಪರೀಕ್ಷೆಯನ್ನು ಮಾಡ್ತೇವೆ. ಈ ಪರೀಕ್ಷೆಯಲ್ಲಿ ಎರಡು ರೀತಿಯ ಕಾಯಿಲೆಗಳು ನಮಗೆ ಗೊತ್ತಾಗುತ್ತೆ. ಕಾಯಿಲೆಗಳಂದರೆ ಎರಡು ರೀತಿಯ ಸಮಸ್ಯೆಗಳು ಕಿವಿಯದ್ದು. ಒಂದು, ಕಿವಿಯ ನರಗಳು ವೀಕಾಗಿ ಅವರಿಗೆ ಕಿವಿ ಕೇಳಿಸಿಕೊಳ್ಳುವುದಿಲ್ಲ ಅಂತ ಒಂದು. ಇನ್ನೊಂದು, ಕಿವಿಯ ಒಳಗಡೆ ಇನ್ಫೆಕ್ಷನ್, ಒಳಗಡೆ ಸಮಸ್ಯೆ ಇದ್ದು ಅದರಿಂದ ಕಿವಿ ಕೇಳ್ತಾ ಇಲ್ಲ ಅನ್ನೋದು. ಈ ಎರಡ ಸಮಸ್ಯೆದಲ್ಲಿ ಈ ಕ್ಯಾಂಪ್ನಲ್ಲಿ ನಾವು ನರಗಳು, ಮುಖ್ಯವಾಗಿ ಸೆನ್ಸರಿಂಗ್ ಹಿಯರಿಂಗ್ ಪ್ರಾಬ್ಲಮ್ ಅಂತ ಹೇಳ್ತೇವೆ. ನರಗಳು ವೀಕ್ ಆಗಿರುವವರಿಗೆ ಕಿವಿಯ ಶ್ರವಣ ಸಾಧನಗಳ ಮೂಲಕ, ಅಂದರೆ ಹಿಯರಿಂಗ್ ಏಡ್ಗಳ ಮೂಲಕ ನಾವು ಅವರಿಗೆ ಪರಿಹಾರವನ್ನು ಕೊಡ್ತಿದ್ದೇವೆ. ಇನ್ನೊಂದು, ಯಾರಿಗೆ ಇನ್ಫೆಕ್ಷನ್ನಿಂದ ಕಿವಿ ಕೇಳ್ತಾ ಇಲ್ಲ ಅಂಥವರಿಗೆ ನಾವು ನುರಿತ ವೈದ್ಯರನ್ನು ಭೇಟಿ ಮಾಡಿ ಎಂಬ ಸಲಹೆಯನ್ನು ಕೂಡ ನಾವು ಈ ಸಂಸ್ಥೆಯ ಮೂಲಕ ನಾವು ನಿಮಗೆ ತಿಳಿಸಲಿದ್ದೇವೆ. ಈ ಕ್ಯಾಂಪ್ನಲ್ಲಿ ವಿಘ್ನಹರ್ತ ಸಂಸ್ಥೆಯ ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಅನುಭವವುಳ್ಳ ವೈದ್ಯರು ಭಾಗವಹಿಸಲಿದ್ದಾರೆ. ಈಗಿನ ಕಾಲದಲ್ಲಿ ಕೆಲವರಿಗೆ 30ರಿಂದ 40 ವಯಸ್ಸು ಆದವರಿಗೂ ಕೂಡ ಕೆಲವು ಸಮಸ್ಯೆಗಳಿಂದ ಕಿವಿಗಳ ನರಗಳು ವೀಕಾಗಿ ಕೇಳಿಸ್ಕೊಳ್ಳೋ ಪ್ರಾಬ್ಲಮ್ ಇರುತ್ತೆ. ಅಂಥವರು ಕೂಡ ಈ ಶಿಬಿರವನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೋದು. ವಯಸ್ಕರು ಅಂದರೆ ಅಜ್ಜ ಅಜ್ಜಿ ಅವರು ವಯಸ್ಸಿನಿಂದ ಅವರು ತನ್ನ ಒಂದು 70-80 ಏಜ್ ಪ್ರಕಾರ ಆಗಿರುವಂಥ ಸಮಸ್ಯೆಗಳಿಗೂ ಈ ಮಿಷಿನ್ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಕೇಳಿಸ್ಕೊಳ್ಳುವಂತೆ ಮಾಡುತ್ತೆ. ಅದಕ್ಕೆ ಈ ಕ್ಯಾಂಪನ್ನು ಸದುಪಯೋಗಪಡಿಸ್ಕೊಳ್ಳಿ ಅಂತ ನಾನು ಎಲ್ಲರ ಹತ್ರ ಕೇಳ್ಕೊಳ್ತೀನಿ.
ಈ ಚುಟುಕಾದ ಮಾಹಿತಿ ನೀಡಿದ ಲವ ಬಂಗೇರವರಿಗೆ ನಾನು ಧನ್ಯವಾದವನ್ನು ಸಮರ್ಪಿಸ್ತೇನೆ. ನೋಂದಣಿ ರಿಜಿಸ್ಟ್ರೇಷನ್ ಕಡ್ಡಾಯ. 20ನೇ ತಾರೀಕಿನಂದು ನೋಂದಣಿ ಮಾಡದೆ ದಯಮಾಡಿ ಬರಲಿಕ್ಕಿಲ್ಲ. ಯಾಕಂದರೆ ನಿಮಗೆ ಟೈಮ್ ಕೊಡ್ತಾರೆ ಬೆಳಿಗ್ಗೆ 10ರಿಂದ ಮಧ್ಯಾಹ್ನದವರೆಗೆ ಅಥವಾ ತುಂಬ ಜನರಿದ್ದರೆ ಸಂಜೆಯವರೆಗೆ ಟೈಮ್ ಪ್ರಕಾರ ಬರುವಂಥದ್ದು. ಒಬ್ಬರಿಗೆ ಟೆಸ್ಟ್ ಮಾಡಲು ಕನಿಷ್ಠ 15 ನಿಮಿಷವಾದರೂ ಬೇಕು. ಸುಳ್ಳು ಸುದ್ದಿಯನ್ನು ಕೂಡ ಹಬ್ಬಿಸಬೇಡಿ. ಬೆಳ್ಮಣಗು ಹ್ಯುಮ್ಯಾನಿಟಿಗೆ ಪೊಂಡ ಅವಳು ಆಪರೇಷನ್ ಮಲ್ಪುವರಿಗೆ ಹಾಗೆಲ್ಲ ಹೇಳಬೇಡಿ. ಈ ವಿಡಿಯೋವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಬಡ ಜನರಿಗೆ, ಅಸಕ್ತರಿಗೆ ಇದರ ಸದುಪಯೋಗ ಆಗುವಂತೆ ನೋಡುವ ಬಡ ಜನರಿಗೋಸ್ಕರ ಈ ಒಂದು ಶಿಬಿರವನ್ನು ಆಯೋಜಿಸಲಾಗಿದೆ. ಬೆಳ್ಮಣ್ಣಿನ ಆಸುಪಾಸಿನ ಸಂಘ ಸಂಸ್ಥೆಗಳು ಕೂಡ ನಮ್ಮ ಜೊತೆ ಸೇರಬಹುದಾಗಿದೆ. ಹಳ್ಳಿ ಜನರಿಗೆ ಇಂಥ ಮಾಹಿತಿ ಸಿಗುವುದಿಲ್ಲ. ತಾವು ತಮ್ಮ ವ್ಯಾಪ್ತಿಯ ಇಂಥ ಜನರಿದ್ದರೆ ಅವರನ್ನು humanity ಸಂಸ್ಥೆಯ ಈ ಶಿಬಿರಕ್ಕೆ ಪಾಲ್ಗೊಳ್ಳುವ ಹಾಗೆ ತಾವು ನೋಡಿಕೊಳ್ಬಹುದು ಮತ್ತು ನೀವು ಕೂಡ ಈ ಒಂದು ಸಮಾಜ ಸೇವೆಯ ಒಂದು ಭಾಗವಾಗಬಹುದು. ಈ ಶಿಬಿರದಲ್ಲಿ ಕಿವಿಯ ಏನು ಟೆಸ್ಟ್ ನಡೆಯಬೇಕು, ಅಲ್ಲಿ ಏನು ಹೊರಗಡೆಯಿಂದ ಶಬ್ದ ಬರಲಿಕ್ಕಿಲ್ಲ. ನಮ್ಮ ಸಂಸ್ಥೆಯಲ್ಲಿ ಈ ಸ್ಟುಡಿಯೋ ಇದೆ, ಇಲ್ಲಿ AC ಕೂಡ ಇದೆ, ನಿಶಬ್ದ ಇದೆ. ಸೊ ಇದೊಂದು ಸೂಕ್ತವಾದ ಜಾಗ ಇಂತಹ ಒಂದು ಶಿಬಿರ ನಡೆಸಲಿಕ್ಕೆ. ಸೊ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಈ ಶಿಬಿರದ ಶಿಬಿರಾರ್ಥಿಗಳಿಗೆ ಯಾರಿಗಾದರೂ ಈ ಶ್ರವಣ ಯಂತ್ರ ಹಿಯರಿಂಗ್ ಮೆಷಿನ್ ಅಳವಡಿಸಲು ಇಲ್ಲಿ ವೈದ್ಯರು ಸೂಚಿಸಿದ್ದಲ್ಲಿ ಅವರ ಆ ಮೆಷಿನ್ನ ವೆಚ್ಚದ 50% ಮೊತ್ತವನ್ನು humanity ಸಂಸ್ಥೆ ಭರಿಸಲಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೋಂದಣಿ ಮಾಡಿದ ಶಿಬಿರಾರ್ಥಿಗಳಿಗೆ ನಾವು ವೈಯಕ್ತಿಕವಾಗಿ ನೀಡಲಿದ್ದೇವೆ. ಶಿಬಿರಕ್ಕೆ ಹೆಸರು ನೋಂದಣಿ, ರಿಜಿಸ್ಟ್ರೇಷನ್ ಅಥವಾ ಯಾವುದೇ ಮಾಹಿತಿ ಬೇಕಾದಲ್ಲಿ ತಾವು ನಮಗೆ ವಾಟ್ಸಪ್ ಮುಖಾಂತರನೇ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ 9480201111. ದಯಮಾಡಿ ಕಾಲ್ ಮಾಡಬೇಡಿ. ಈ ಸಂಖ್ಯೆಗೆ ವಾಯ್ಸ್ ಮೆಸೇಜ್ ಅಥವಾ ಟೆಕ್ಸ್ಟ್ ಮೆಸೇಜ್ ಮಾಡಿ.
Humanity.